Hello everyone, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವೇನು ಕಲಿತೀವಿ ಅಂತ ಹೇಳಿದ್ರೆ, ಇಂಗ್ಲೀಷಲ್ಲಿ ನಾವು ಫ್ಲೂಯೆಂಟಾಗಿ ಮಾತಾಡಲಿಕ್ಕೆ ತುಂಬ ದೊಡ್ಡ ದೊಡ್ಡ ಸೆಂಟೆನ್ಸ್ಗಳೇ ನಾವು ಕಲಿಬೇಕು ಅಂತಿಲ್ಲ. ಸಣ್ಣ ಸಣ್ಣ ಶಾರ್ಟ್ ಸೆಂಟೆನ್ಸಸ್ ಅದನ್ನು ಕಲಿತರೂ ಸಹ ನಾವು ನಮ್ಮ ಇಂಗ್ಲೀಷನ್ನು ಒಂದು ಲೆವೆಲ್ಗೆ ತೊಗೊಂಬರ್ಬೋದು. ಓಕೆ, ಅಂಥದ್ರಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾವೇನು ಕಲಿತೀವಿ ಅಂದರೆ, ಶಾರ್ಟ್ ಸೆಂಟೆನ್ಸಸ್ ಯೂಸ್ ಮಾಡಿ ಸ್ಟ್ಯಾಂಡರ್ಡಾಗಿ ಮಾತಾಡೋದು ಹೇಗೆ. ಓಕೆ, ವೆರಿ ಸಿಂಪಲ್ ಫ್ರೇಸಸ್ ಇರುತ್ತೆ. ಇದನ್ನು ಯಾವ ಥರ ಯೂಸ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋಗೆ ಹೋಗೋದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆ್ಯಂಡ್ ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Right, so without any further ado, let's dive into the video. Okay, so the basic thing is agreement. Agreement ಅಂದರೆ ಒಪ್ಕೊಳ್ಳೋದು, ಅಥವಾ ನನಗೂ ಅದು ಇದೆ, ನಾನು ಕೂಡ, ಅಥವಾ ನನಗೂ ಅದೇ ಅನುಭವ, ಈ ಥರ ಹೇಳೋದನ್ನು ನಾವು ಅಗ್ರಿಮೆಂಟ್ ಇನ್ ಇಂಗ್ಲೀಷ್ ಆ ಸೆಕ್ಷನಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ಸಿಂಪಲಾಗಿ ನೋಡಿ, ಇಲ್ಲಿ ನೋಡಿ, so am I, so am I, simple phrase, so am I, so are you, so is she. Okay, ಇದೇನಪ್ಪ ಹೊಸದಾಗಿದೆಯಲ್ಲ ಅಂತ ಅಂದ್ಕೊಂಡಿದ್ದೀರಾ? ಎಸ್, ನೋಡಿ, so was I, so were they, etcetera. ಈ ಥರದ್ದು ಅಂದರೆ so plus auxiliary verb plus subject. ಏನಿದು, ಏನು ಸ್ಟ್ರಕ್ಚರು? ಇಲ್ಲಿ ನೋಡಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಎಕ್ಸಾಂಪಲ್ ನೋಡ್ರಿ. ಫಸ್ಟು ಸೊ ಆದಮೇಲೆ am, is, are, be verbs present ಟೆನ್ಸಲ್ಲಿ ಏನು ಬರುತ್ತೆ ನೋಡೋಣ. She's tired. She's tired ಅಂದರೆ ಏನು? ಅವಳು ಸುಸ್ತಾಗಿದ್ದಾಳೆ. So am I. See, ಇದೇನು, ಅವಳಿಗೂ ಸುಸ್ತಾಗಿದೆ, ನನಗೂ ಸುಸ್ತಾಗಿದೆ ಅಂತ ಹೇಳೋದಾದರೆ she's tired, I am tired too, I am also tired. ಇವೆರಡು ಆಪ್ಷನ್ ಇದೆ ನಮಗೆ ಹೇಳಲಿಕ್ಕೆ. ಮೂರನೇದು ಏನು ಅಂತ ಹೇಳಿದ್ರೆ ಸೋ ಆಮ್ I, ನಾನು ಕೂಡ, ಮೀ ಟೂ ಅಂತ ಹೇಳೋದ್ರ ಬದಲು ಸೋ ಆಮ್ I.
Okay, right? So ಹಾಕಬೇಕು, ಟು ಬಿ ವರ್ಬ್ಸ್ ಫಸ್ಟಿಗೆ ಹಾಕಬೇಕು according to the tense. Simple present ಆಗಿದ್ದರೆ ಸಿಂಪಲ್ ಪ್ರೆಸೆಂಟ್ದು ಬಿ ವರ್ಬ್ ಹಾಕಬೇಕು, ಪಾಸ್ಟ್ ಆಗಿದ್ದರೆ ಪಾಸ್ಟ್ ಬಿ ವರ್ಬ್ ಹಾಕಬೇಕು. ಸ್ಟ್ರಕ್ಚರ್ ಏನಿದೆ? So plus be verbs present ಟೆನ್ಸಲ್ಲಿ. Okay, I am ready, I am ready, ನಾನು ರೆಡಿಯಾಗಿದ್ದೀನಿ. So are you, ನೀನು ಕೂಡ ರೆಡಿಯಾಗಿದೆಯಾ ಅಂತ ಅರ್ಥ. I am ready, you are ready too ಅಥವಾ you are also ready. ಅವೆರಡನ್ನೂ ನಾವು ಶಾರ್ಟ್ ಮಾಡಿ ಹೇಳೋದಾದರೆ ಸ್ಟ್ಯಾಂಡರ್ಡ್ ಆಗಿ ಅಡ್ವಾನ್ಸ್ಡ್ ಇಂಗ್ಲೀಷ್ ಇದು. ಸೋ are you, ನಾನು ರೆಡಿಯಾಗಿದ್ದೀನಿ, ನೀನು ರೆಡಿಯಾಗಿದೆಯಾ. ಓಕೆ, ನೆಕ್ಸ್ಟ್ ನೋಡಿ, he is a doctor, he is a doctor, ಅವನು doctor. So is she, so is she. Okay, so ಇದರ ಅರ್ಥ ಏನು ಅಂದರೆ ಗಂಡ ಹೆಂಡತಿ ಇಬ್ಬರು ಡಾಕ್ಟರ್ ಆಗಿದ್ದರೆ ನಾವು ಅವರಿಗೆ ಇನ್ನೊಬ್ಬರಿಗೆ ಇಂಟ್ರೊಡ್ಯೂಸ್ ಮಾಡೋದಾದರೆ he is a doctor, ಅವರು ಅಂದರೆ ಗಂಡ ಡಾಕ್ಟರ್, ಅವ್ರ ಹೆಂಡತಿ ಕೂಡ ಡಾಕ್ಟ್ರೇ ಅಂತ ಹೇಳೋದಾದರೆ he is a doctor, so is she. So is she ಅಂದ್ರೇನು? ಅವಳು ಕೂಡ ಅದೇನೇ ಅಂತ ಅರ್ಥ. Got it? It's very simple and it's very easy, right? We are happy, ನಾವು ಖುಷಿಯಾಗಿದ್ದೀವಿ. So are they, ನಾವು ಖುಷಿಯಾಗಿದ್ದೀವಿ, ಅವರು ಖುಷಿಯಾಗಿದ್ದಾರೆ. We are happy, they are also happy, they are happy too ಅಂತ ಹೇಳೋದನ್ನು so are they, so are they. ಇದು ಸಿಂಪಲ್ ಆಗಿ ಹೇಳ್ಬೋದಲ್ವಾ? They are also happy, they are happy too ಅಂತ ಹೇಳೋ ಅವಶ್ಯಕತೆ ಏನಿದೆ? ಸಿಂಪಲ್ ಆಗಿ ಶಾರ್ಟ್ ಆಗಿ ಹೇಳೋದು, ರೈಟ್? ಹೇಗೆ? So are they. They are worried, ಅವರಿಗೆ ಅವರು ವರಿ ಮಾಡ್ಕೊಂಡಿದ್ದಾರೆ, ಅವರು ಚಿಂತಿತರಾಗಿದ್ದಾರೆ. ಅದನ್ನು ಹೇಗೆ ಹೇಳ್ತೀವಿ? So are we. ಅವರಿಗೆ ಚಿಂತೆ ಆಗಿದ್ರು ನಮಗೂ ಚಿಂತೆ ಇದೆ, ಅವ್ರಿಗೆ ಚಿಂತೆ ಇದೆ, ನಮಗೂ ಇದೆ. So are we, so are we, we are also worried or we are worried too. Got it? Very simple and its structure. ಹಾಗೆ ಕನ್ನಡದಲ್ಲೂ ಅದೇ ಥರ ಸ್ಟ್ರಕ್ಚರ್ಗಳು, ನಾವು ಕೂಡ ಅಂತ ಹೇಳೋದನ್ನು we are also, ನಾವು ಕೂಡ ಅಂತ ಹೇಳ್ತೀವಲ್ಲ, ಅದೇನೇ ಇದು. ನಾನು ಕೂಡ, ಮೀ ಟು ಅಂತ ಹೇಳೋದ್ರ ಬದಲು ಇದನ್ನು ಹೇಳಿದ್ರಾಯ್ತು. ನೆಕ್ಸ್ಟ್ ಈಗ ಪ್ರೆಸೆಂಟ್ ಆಯಿತು ನೋಡಿ, ಇಲ್ಲ is, am, is, are, are ಇದೆಲ್ಲ ಪ್ರೆಸೆಂಟ್, ರೈಟ್? ನಾವು let's see past. Past ನೋಡಿ, so plus was, so plus was, were. Okay, ನಾವು I was late, ನನಗೆ ಲೇಟ್ ಆಯಿತು, ಅಂದರೆ ನಾನು ಲೇಟಾಗಿ ಹೋದೆ. So was he, so was he. I was late, so was he. ನಾನು ಲೇಟಾಗಿ ಬಂದೆ ಅಂತ ಅವನು ಲೇಟಾಗಿ ಬಂದ, ಅಥವಾ ನಂದು ಲೇಟ್ ಆಯಿತು, ಅವನದು ಲೇಟ್ ಆಯಿತು, ನಾನು ಲೇಟಾದೆ, ಅವನು ಲೇಟಾದ. So was he. ಇದು ನಿಮಗೆ ವಿಚಿತ್ರ ಅಂತದೆ. ಸ್ಟ್ರಕ್ಚರ್ ಏನಿದೆ ಇಲ್ಲಿ? ಸೋ ಇದೆ, ವಾಸ್ ಇದೆ, ಹಿ ಇದೆ.
Yes, it is like that. So plus auxiliary verb plus subject. I was late, so was he. I am late, ಅವಾಗ ಏನಾಗುತ್ತೆ? So is he. ನಾನು ಲೇಟು, ಅವನು ಲೇಟು. ನಾನು late, I am late, so are you. ನೀನು ಸಹ ಲೇಟು. ಓಕೆ, ನಾವು she was absent, so was I. She was absent, so was I. ಅವಳು ಆಬ್ಸೆಂಟ್ ಆಗಿದ್ಲು, ನಾನು ಕೂಡ. ಈ ನಾನು ಕೂಡ so was I. I am also ಅಂತ ಹೇಳೋದ್ರ ಬದಲು, I was also ಅಂತ ಹೇಳೋದ್ರ ಬದಲು ನಾನು ಕೂಡ ಅಂತ ಹೇಳೋದು so was I. They were surprised. ಅವರಿಗೆ ಸರ್ಪ್ರೈಸ್, ಅವರಿಗೆ ಆಶ್ಚರ್ಯ ಆಯಿತು. ಏನಿದೆ? So were they. Sorry, we were surprised. ನಮಗೆ ಆಶ್ಚರ್ಯ ಆಯಿತು, ಅದೇ ಥರ ಅವ್ರಿಗೂ ಆಶ್ಚರ್ಯ ಆಯಿತು. We were surprised, so were they. Okay, right. Next ಇದು ಸ್ಟ್ರಕ್ಚರ್ ಬೇರೆ ಬೇರೆ ಏನಿದೆ ಅಂತ ನೋಡೋಣ. So plus do, does, did, present ಮತ್ತು ಪಾಸ್ಟ್ ಸಿಂಪಲಲ್ಲಿ. ಓಕೆ, ಸೊ ಇಲ್ಲಿ ನೋಡಿ, ಫಸ್ಟ್ ಸೆಂಟೆನ್ಸ್ ಏನಿದೆ ನೋಡೋಣ. You like tea, ನೀನು ಟೀ ಇಷ್ಟಪಡ್ತೀಯ. So do I, ನಾನು ಕೂಡ. I also like tea, I like tea too ಅಂತ ಹೇಳೋದ್ರ ಬದಲು so do I. ಇಲ್ಲಿ ಡೂ ಹಾಕ್ತೀವಿ ನಾವು because it's simple present, right? You like tea, he likes tea, she likes tea, they like tea, so do I. Okay, ನಿನಗಿಷ್ಟ ಟೀ, ಅವನಿಗಿಷ್ಟ ಟೀ, ಅವಳಿಗಿಷ್ಟ, ನನಗೂ ಕೂಡ. ಹಿಂಗೆ ಹೇಳ್ತೀವಲ್ವ, ನನಗೂ ಕೂಡ. So do I, which means I do like tea, I do like tea, which is I like tea too, ಅಥವಾ I do like tea ಅಂತ ಹೇಳೋದನ್ನು ಎಕ್ಸ್ಟ್ರಾ ನಾವು ನಾನು ಕೂಡ ಅಂತ ಹೇಳೋದನ್ನು so do I. So this is do is auxiliary verb. Okay, ನಾವು she likes music, ಅವಳಿಗೆ ಮ್ಯೂಸಿಕ್ ಇಷ್ಟ, ಹಾಗೆ ನನಗೂ ಕೂಡ. So does he. So does he ಅಂದರೆ ಅವನಿಗೂ ಕೂಡ, ನನಗೆ so do I. See, she likes music, ಅವಳಿಗೆ ಮ್ಯೂಸಿಕ್ ಇಷ್ಟ, ಅವನಿಗೆ ಮ್ಯೂಸಿಕ್ ಇಷ್ಟ, ನನಗೂ ಕೂಡ. He likes music, she likes music, so do I. ಅದೇ ಥರ ಇಲ್ಲೇನಿದೆ, ಸೊ ಡಸ್ he. ಇಬ್ಬರಿದ್ದಾರೆ, ಅವಳಿಗೆ ಮ್ಯೂಸಿಕ್ ಇಷ್ಟ, ಅವನಿಗೂ ಕೂಡ, ಅವನಿಗೂ ಕೂಡ, ಸೊ ಡಸ್ he. ಇದು ನಿಮಗೆ ವಿಚಿತ್ರ ಅಂತ ಅನಿಸುತ್ತೆ, but it's true. Okay, they enjoy dancing, ಅವರು ಡಾನ್ಸಿಂಗನ್ನು ಎಂಜಾಯ್ ಮಾಡ್ತಾರೆ. ಸೊ do we, ನಾವು ಕೂಡ. So do we. Okay, next, he goes to school by bus. ಅವನು ಶಾಲೆಗೆ ಬಸ್ಸಲ್ಲಿ ಹೋಗ್ತಾನೆ, ಅವಳು ಕೂಡ. So does she. So does she. Okay, right. Next, ಹಾಂ, ಪಾಸ್ಟ್ ನೋಡಿ, ಪಾಸ್ಟ್ ಒಂದೇ ಎಕ್ಸಾಂಪಲ್ ಇದೆ. We played cricket. ನಾವು ಕ್ರಿಕೆಟ್ ಆಡಿದ್ವಿ. ನಾವು ಕ್ರಿಕೆಟ್ ಆಡಿದ್ವಿ. ಅವರು ಕೂಡ ಆಡಿದ್ರು. ಅವರು ಕೂಡ ಆಡಿದ್ರು. So did they. ಇಲ್ಲಿ ಪಾಸ್ಟಲ್ಲಿದ್ದಾಗ ಪ್ಲೇಡ್, ಪ್ಲೇಡ್ ಇದೆ. ಇಲ್ಲಿ ನೋಡಿ structure, since it's simple present, ಇನ್ಮೇಲೆ ಗೋಸ್, ಎಂಜಾಯ್, ಲೈಕ್ಸ್, ಲೈಕ್ ಇರುತ್ತೆ. ಸಿಂಪಲ್ ಪಾಸ್ಟಲ್ಲಿ ನಾವು ಪ್ಲೇಡ್ V2 ಇರುತ್ತೆ. ಸೊ ಪ್ಲೇಡ್ ಇರೋ ಕಡೆ ನೀವು ಡಿಡ್ ಹಾಕಬೇಕು. ಪ್ರೆಸೆಂಟ್ ಇರೋ ಕಡೆ ಅಲ್ಲಿ ಯಾವ ಸಬ್ಜೆಕ್ಟ್ ಇದೆ ನೋಡಿ, goes, he goes, so does he or she. They ಇದ್ದರೆ ಅದಕ್ಕೆ ವಿರುದ್ಧವಾಗಿ ಏನಾದರೂ ಇದ್ದರೆ so do we. Okay, do ಎಲ್ಲ ಹಾಕಬೇಕು, ಡಸ್ ಎಲ್ಲ ಹಾಕಬೇಕು. I, you, we, they do ಹಾಕ್ತೀವಿ. He, she, it ಬಂದಾಗ ನಾವು ಡಸ್ ಹಾಕ್ತೀವಿ, ರೈಟ್? ಓಕೆ, ನಾವು ಈಗ ನೆಕ್ಸ್ಟ್ ನಾವು ಮಾಡಲ್ ವರ್ಬ್ಸ್ ಹೇಗೆ ಯೂಸ್ ಮಾಡೋದು ನೋಡೋಣ. ಇದರಲ್ಲಿ so plus will or can, must, would, modal verbs. Okay, and future ನೋಡೋಣ. Example, I will come early. I will come early, ನಾನು ಬೇಗ ಬರ್ತೀನಿ. So will I. ಇಲ್ಲಿ ಏನು ಯೂಸ್ ಮಾಡ್ತೀರಾ? ಇಲ್ಲಿ if you are using an auxiliary verb, ಇಲ್ಲೂ ಆಕ್ಸಿಲರಿ ವರ್ಬೇ ಬರಬೇಕು, ರೈಟ್? I will ಬಂದಿದೆ, ಸೊ ಅಲ್ಲೂ ಅದೇ ಬರಬೇಕು. I will come early, so will I. ಯಾರೋ ಒಬ್ರು ಹೇಳ್ತಾರೆ, ಓಕೆ, ಯಾರೋ ಒಬ್ರು ನಿಮಗೆ ಹೇಳ್ತಾರೆ ಅಂತ ಇಟ್ಕೊಳ್ಳಿ, I will come early, ನೀವು ಹೇಳ್ಬೋದು ಸೊ will I. ಇದು ಯಾರೋ ನಿಮಗೆ ಹೇಳಿರೋ sentence, I will come early, ಅದಕ್ಕೆ ನೀವು ಆನ್ಸರ್ ಮಾಡೋದಾದರೆ ಸೊ will I. ನಿಮ್ಮ ಫ್ರೆಂಡ್ ನಿಮಗೆ ಹೇಳ್ತಾರೆ ನಾಳೆ ನಾನು ಬೇಗ ಬರ್ತೀನಿ ಅಂತ, ನಾನು ಕೂಡ ಬರ್ತೀನಿ, ನಾನು ಬರ್ತೀನಿ, so will I. Okay, I will also come early. See, ಆಲ್ಸೋನ avoid ಮಾಡ್ಬೋದು, ಇಷ್ಟು ದೊಡ್ಡ ಸೆಂಟೆನ್ಸ್ ಅವಾಯ್ಡ್ ಮಾಡ್ಬೋದು. She can sing well. She can sing well, ಅವಳು ಚೆನ್ನಾಗಿ ಹಾಡಬಲ್ಲಳು. ನಾನು ಕೂಡ, ನಾನು ಕೂಡ ಅಂದ್ರೇನು? So can I. ಇಲ್ಲೇನು ಬಳಸ್ತೀರಾ? ಸಬ್ಜೆಕ್ಟ್ ಆದಮೇಲೆ ಏನು ಬಳಸ್ತೀವಿ? ಅದೇ ಇಲ್ಲಿ ಸೋ ಆದಮೇಲೆ ಅದೇ ಇದನ್ನು ಬಳಸಬೇಕು. ಮಾಡಲ್ ವರ್ಬ್ ಆದರೆ ಮಾಡಲ್ ವರ್ಬ್, ಇದು ಟು ಬಿ ವರ್ಬ್ಸ್ ಆದರೆ ಬಿ ವರ್ಬ್ಸ್ ಆದರೆ be verbs, or if you are using ಇದು ಯಾವುದು do, does auxiliary verb use ಮಾಡಿದ್ರೆ ಅದನ್ನೇ ಯೂಸ್ ಮಾಡಬೇಕು. ಸೊ ಯೂಸ್ ಮಾಡಿ, so plus auxiliary verb or so plus modal verb. Got it? Next, they must leave now. They must leave now. ಅವ್ರು ಇವಾಗ ಹೊರಡಬೇಕು. ಅವರು ಇವಾಗ ಹೊರಡಬೇಕು. So must we. ಅವರು ಇವಾಗ ಹೊರಡಬೇಕು, ಹಾಗೆ ನಾವು ಕೂಡ ಹೊರಡಬೇಕು, ಹಾಗೆ ನಾವು ಕೂಡ. So must we. We must also leave now. Okay, he would love to join.
ಅವನು ಜಾಯ್ನ್ ಆಗಲಿಕ್ಕೆ ಇಷ್ಟಪಡ್ತಾನೆ. He would love to join. So would she. So would she. ಅವಳು ಕೂಡ ಇಷ್ಟಪಡ್ತಾಳೆ. We should try harder. ನಾವು ಇನ್ನೂ ಕಷ್ಟಪಡಬೇಕು. We should try harder. ಇನ್ನೂ ಸ್ವಲ್ಪ ಶ್ರಮ ವಹಿಸಬೇಕು. We should try harder. ಶ್ರಮಪಟ್ಟು ಪ್ರಯತ್ನ ಪಡಬೇಕು. ಓಕೆ, ಇನ್ನೂ ಕಷ್ಟಪಟ್ಟು ಪ್ರಯತ್ನ ಮಾಡಬೇಕು ಅಂತ. So should they. ನಾವೇನೋ ಕಷ್ಟಪಟ್ಟು ಟ್ರೈ ಮಾಡ್ತಿದ್ದೀವಿ, ಅದೇ ಥರ ಅವರೂ ಮಾಡಬೇಕು ಅಂತ ಹೇಳೋದು so should they. ಇದು ನಿಮಗೆ ಹೇಳಲಿಕ್ಕೂ ವಿಚಿತ್ರ ಅಂತ ಅನಿಸುತ್ತೆ, ಏನಪ್ಪ ಹಿಂಗಿದೆ ಅಂತ, ಬಟ್ it's true. Advanced ಇಂಗ್ಲೀಷಲ್ಲಿ ನೇಟಿವ್ ಸ್ಪೀಕರ್ಸ್ ಎಲ್ಲ ಇಂಗ್ಲೀಷ್ ಚೆನ್ನಾಗಿ ಗೊತ್ತಿರೋರು ಮಾತಾಡುವಂಥದ್ದೇ ಇದು. ಸುಮ್ಮನೆ ಇದು ಪುಸ್ತಕದಲ್ಲಿ ಬರೆದಿದ್ದು ಅಂತಲ್ಲ, spoken English, spoken phrases ಇದು, ಸೆಂಟೆನ್ಸಸ್. ಓಕೆ, ರೈಟ್. ಈಗ ಮಿಸ್ಟೇಕ್ಸ್ ಏನಾಗುತ್ತೆ ನೋಡಿ, common mistakes. Let's see some common mistakes. ಇಲ್ಲಿ ನೋಡಿ, I love coffee. Okay, so do I, so does my brother, so does she, ಈ ಥರ. ಬಟ್ ಮಿಸ್ಟೇಕ್ ಏನಾಗುತ್ತೆ, I love coffee so I do, ತಪ್ಪು. ಸೊ I do ಅಲ್ಲ, ಕರೆಕ್ಟ್ ಸೆಂಟೆನ್ಸ್ ಏನು? So do I. It always follows this order. Which order? So plus helping verb plus subject, ಅಥವಾ so plus modal verb plus subject, ಅಥವಾ so plus to be verb plus subject. Okay, right. It's very simple but standard English. ತುಂಬ ಚೆನ್ನಾಗಿ ಇಂಗ್ಲೀಷ್, ಫ್ಲೂಯೆಂಟಾಗಿ ಇಂಗ್ಲೀಷ್ ಮಾತಾಡೋರು ಎಲ್ಲರೂ ಇದನ್ನು ಬಳಸ್ತಾರೆ. ನೀವು ಫ್ಲೂಯೆಂಟ್ ಆಗಬೇಕು ಅಂತ ಹೇಳಿದ್ರೆ ನೀವು ಈ ಥರದ ಸಣ್ಣ ಫ್ರೇಸಸ್ ತುಂಬ ಶಾರ್ಟಾಗಿ, ಅಂದರೆ ಲಾಂಗ್ ಸೆಂಟೆನ್ಸಸ್ ಗೊತ್ತಿರಬೇಕು, ಅದ್ರ ಜೊತೆಗೆ ನಮಗೆ ಶಾರ್ಟ್ ಸೆಂಟೆನ್ಸಸ್ಸು ಚೆನ್ನಾಗಿ ಗೊತ್ತಿರಬೇಕು. Okay, I hope you enjoy this video. ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್, ಅಥವಾ ನಿಮಗೇನಾದರೂ ಈ ಥರದ್ದು ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Right, so thanks for joining and hope you enjoyed this video. We'll meet in the next video. Until then, keep watching my videos. This is Anil Kumar signing off. Bye. Take care.